Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ರಾಜ್ಯದಾಗ ಒಬ್ಬ ಸಾಮಾನ್ಯ ಮನುಷ್ಯನು ರಾಷ್ಟ್ರೀಯ ಪಕ್ಷದಿಂದ M.L.A. ಆದ ಉದಾಹರಣೆಗಳದಾವ. ಅವ್ರದ್ದೇನ ರಾಜಕೀಯ ಮನೆತನ ಅಲ್ಲ, ಒಂದು ಗಡಿ ಪ್ರದೇಶದಾಗ ಹುಟ್ಟಿದವ್ರ, ಒಂದು ಸಾಮಾನ್ಯ ಹಳ್ಳ್ಯಾಗ ಹುಟ್ಟಿದವ್ರ. ಆದ್ರೆ ಒಂದು ಕನಸಿನ್ಯಾಗೂ ಅವ್ರನ್ನ M.L.A. ಆಗ್ತೇನೆ ಅಂತ ಕಣ್ಣಾಕಿಲ್ಲ. ಆದ್ರೆ ಸಮಾಜಕ್ಕೆ ಏನ್ರಿ ಮಾಡ್ಬೇಕಂತ ಹೇಳಿ ಒಂದು ಊರಾಗ ಮಹಾಲಕ್ಷ್ಮಿ ಬ್ಯಾಂಕ ಒಂದು ದೊಡ್ಡ ಕ್ರೆಡಿಟ್ ಸೊಸೈಟಿ ತೆಗೆದ್ರು. ಆ ಬ್ಯಾಂಕಿನ ಮ್ಯಾಗ ಭಾಳಷ್ಟು ಜನ, ಆ ತಾಲೂಕಿನ ಜನ ಅದು ನಮ್ಮ ಬ್ಯಾಂಕ್ ಅಂತ FD ಇಟ್ಟರು. ಆ ಬ್ಯಾಂಕು ಭಾಳ ದೊಡ್ಡ ಪ್ರಮಾಣದಾಗ ಬೆಳೆದೈತಿ. ಆ ದೊಡ್ಡ ಪ್ರಮಾಣದಾಗ ಅಂದ್ರೆ ಒಂದು ಸಕ್ರೆ ಫ್ಯಾಕ್ಟ್ರಿ ಸಾಲ ಕೊಟ್ಟು ನಡ್ಸೋ ಮಟ್ಟಕ್ಕೆ ಬೆಳೆದೈತೆ. ಅದು ಖಾನಾಪುರ ಭಾಗ್ಯಲಕ್ಷ್ಮಿ ಸಕ್ರೆ ಫ್ಯಾಕ್ಟ್ರಿ. ಇನ್ನು ಅವ್ರು ಯಾರಂತ ನಿಮಗೆ ಹೇಳ್ದಿದ್ರೆ ಮತ್ತು ಭಾಳ ಗುದ್ದಾಡ್ತೀರಿ ನೀವು. ಅವರ ಖಾನಾಪುರ ತಾಲೂಕಿನ ತೋಪನಕಟ್ಟಿ ಊರಿನವರ ವಿಠಲ್ ಹಲ್ಗೇಕರ್, B.Ed ಮಾಡಿದವ್ರು. ಇವತ್ತು ಶಾಸಕರಾಗಿದ್ದಾರೆ, M.L.A. ಆಗಿದ್ದಾರೆ. 2018ರಾಗ ಅವ್ರು ಸೋತಿದ್ರು. ಆದ್ರೆ 2023ರಾಗ 54,000 ಲೀಡ್ಲಿ ಖಾನಾಪುರ ತಾಲೂಕದಾಗ BJPಯಿಂದ ಆರಿಸಿ ಬಂದವರು ಅವರು. ಆದ್ರೆ ಇವತ್ತು M.L.A. ಆಗ್ಗುಡ್ದ ಅವ್ರದ್ದು ಸ್ಥಿತಿವಂತ ಕುಟುಂಬ, ಆದ್ರೆ ಸೀದಾ ಸಾದಾ ಮನುಷ್ಯ. ಹೋಗೋ ವಿಷಯ ಏನಂದ್ರೆ, ಒಮ್ಮೆ M.L.A. ಆಗ್ಗುಡ್ದ ತೊಡೆ ಮಂದಿ, ಎಲ್ಲರಿಗೂ ಹೇಳೋದಿಲ್ಲ ನಾನು, ಅವರ ಗಾಡಿಗಳು ಬದಲಾಗ್ತಾವೆ, ಕಾರ್ ಗಾಡಿಗಳು ಬದಲಾಗ್ತಾವು, ಅವ್ರ ಮಕ್ಕಳ ಗಾಡಿಗಳ, ಎಷ್ಟು ಮಂದಿ ಮಕ್ಳು ಅದಾರ ಅವ್ರಿಗೆ ಒಂದೊಂದು ಗಾಡಿಗಳ, ಅವರ ಹೆಂಡ್ತಿಯರಿಗೆ ಒಂದೊಂದು ಗಾಡಿಗಳ, ಅವ್ರ ಮತ್ತೆ ಯಾರು ಸಂಬಂಧಿಕರು ಇರ್ತಾರೆ ಎಲ್ಲ ಗಾಡಿಗಳ. ಎಲ್ಲಿ ಬೇಕಲ್ಲಿ ರಾಜ್ಯದಾಗ ಇಲ್ಲಿ ಆಸ್ತಿ ಇಲ್ಲ ಅನ್ನಂಗಿಲ್ಲ, ಎಲ್ಲಿ ಸಿಗ್ತೈತೆ ಖಾಲಿ ಜಾಗಗಳಿದ್ದಲ್ಲಿ ಅವರು ಆಸ್ತಿಗಳ. ಏನೆಲ್ಲ ಮಾಡ್ರ ಅವರ ಹೆಂಡತಿ, ಮಕ್ಕಳ, ಮೊಮ್ಮಕ್ಕಳ, ಅವ್ರ ಸಂಬಂಧಿಕರ ಹೆಸರು ಮ್ಯಾಗ ಮಾಡ್ತಿರ್ತಾರೆ ವಿಶ್ವಾಸಿಕದ್ದು. ಆದರೆ ಇವತ್ತು ನಾನು ಈ ವಿಠಲ್ ಹಲ್ಗೇಕರ್ ಅವರ, ಅವರು ಶಿಕ್ಷಕರಾಗಿದ್ರಂತ ಹೇಳ್ತಾರೆ ಸ್ವಲ್ಪ ದಿವಸ. ಅವ್ರ ಪತ್ನಿ ರುಕ್ಮಿಣಿ ವಿಠಲ್ ಹಲ್ಗೇಕರ್ ಇವತ್ತು ಅಂಗನವಾಡಿ ಶಿಕ್ಷಕಿಯಾಗಿ ತೋಪನಗಟ್ಟಿ ಊರಾಗ ಸೇವಾ ಸಲ್ಲಿಸತ್ತಾರ. ಗಂಡ M.L.A. ಅಂತೇಳಿ ಅಹಂಕಾರ ಇಲ್ಲ, ಸೀದಾ ಸಾದಾ ಹೆಣ್ಮಗಳು. ಇವತ್ತು ಸುಖದ ಸುಪ್ಪತ್ತಿ ಒಳಗೆ ಇರಬೇಕಾದವ್ರ. ಆದ್ರೆ ಒಂದು ಅಂಗನವಾಡಿ ಒಳಗೆ ನನ್ನ ಮಕ್ಕಳ, ಊರಾಗಿನ ಮಕ್ಕಳು ಅಂದ್ರೆ ನಾನು ಒಂದು ಸೇವಾ ಮಾಡಬೇಕು, ಸಮಾಜ ಸೇವಾ ಮಾಡಬೇಕು, ಆ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತೇಳಿ ಇವತ್ತಿಗೂ ಅವರ ಅಂಗನವಾಡಿಯಾಗಿ ಶಿಕ್ಷಕಿಯಾಗಿ ಕೆಲಸ ಮಾಡತ್ತಾರೆ. ಯಾಕಂದ್ರೆ M.L.A. ಆದ್ಮ್ಯಾಗ ಅವ್ರ ಸ್ಟೈಲ್ಗಳು, ಅವ್ರ ಮನ್ಯಾಗಿನ ಹೆಣ್ಮಕ್ಳ ಸ್ಟೈಲ್ ಆತು, ಮಕ್ಕಳ ಸ್ಟೈಲ್ ಆತು, ಅಣ್ತಮ್ಮ ಸ್ಟೈಲ್ ಆತು, ಹೆಂಗಾಗ್ತಾವ ಅನ್ನೋದು ನೀವು ಕಣ್ಣಾರೆ ನೋಡೋತ್ನಾಗ ಯಾಕೋ ಈ ರುಕ್ಮಿಣಿ ವಿಠಲ್ ಹಲ್ಗೇಕರ್ ಅವರ ತೋಪನಗಟ್ಟಿ ಊರಾಗ ಅಂಗನವಾಡಿ ಶಿಕ್ಷಕಿಯಾಗ ಸೇವಾ ಸಲ್ಲಿಸೋದ ನನಗೆ ಯಾಕೋ ಒಂದು ಸಂಸ್ಕಾರವಂತ ಮನೆತನ, ಒಂದು ಈ ಸಮಾಜಕ್ಕೆ ಏನರ ಕೊಡಬೇಕು, ಈ ಸಮಾಜಕ್ಕೆ ನಾವು ಋಣ ತೀರಿಸ್ಬೇಕು ಅನ್ನೋ ಮಟ್ಟದಾಗ ಅವ್ರು ಕೆಲಸ ಮಾಡ್ತಾರೆ ಅಂದ್ಕೂಡಲೇ ಈ ಆದರ್ಶವನ್ನು ಎಷ್ಟು ಜನ ಏನು ಮಾಡ್ತಾರು, M.L.A.ಗಳಿದ್ದವ್ರಿಗೆ ಏನು ಮಾಡತ್ತಾರು ಅನ್ನೋದು ಆತ್ಮಾವಲೋಕನ ಮಾಡಿಕೊಳ್ಳೋ ಸಲುವಾಗಿ ಈ ವಿಷಯ ಹೇಳತ್ತೇನೆ. ಯಾಕಂದ್ರೆ ಈಗಾಗಲೇ ಭಾಗ್ಯಲಕ್ಷ್ಮಿ ಸಕ್ರೆ ಕಾರ್ಖಾನೆ MD ಅನ್ನೋ ಅದಾರ ಇವರು. ವಿಠಲ್ ಹಲಗೇಕರ್ ಅವರು ಈ ಭಾಗ್ಯಲಕ್ಷ್ಮಿ ಸಕ್ರೆ ಫ್ಯಾಕ್ಟ್ರಿ ರೈತರಿಗೆ ಯೋಗ್ಯ ರೇಟ್ ಕೊಡಬೇಕು, ಮಹಾಲಕ್ಷ್ಮಿ ಬ್ಯಾಂಕನ್ನು ಇನ್ನೂ ಪ್ರಗತಿಪರ ಒಯ್ಯಬೇಕು. ಒಟ್ಟಾರೆ ಖಾನಾಪುರ ಕ್ಷೇತ್ರದಾಗ ಅವರ ಪತ್ನಿ ರುಕ್ಮಿಣಿ ವಿಠಲ್ ಹಲಗೇಕರ್ ಅಂಗನವಾಡಿ ಸೇವಾ ಸಲ್ಲಿಸೋದು ಯಾಕೋ ನಮ್ಮ ಮನಸ್ಸಿಗೆ ಹತ್ತಿದ್ರಿಂದ ಇದನ್ನು ನಿಮ್ಮ ಮುಂದೆ ಹೇಳತ್ತೇನೆ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ.